ಗೋವಿಂದರಾಜು ಅವರೇ, ವಿಪರೀತವಾಗಿ ಕೇಂದ್ರೀಕೃತ ಆಗ್ಬಿಟ್ಟಾಗ ವ್ಯವಸ್ಥೆ ಕೇಂದ್ರೀಕೃತ ಆಗ್ಬಿಟ್ಟು ಒಂದು ಪಕ್ಷ ಆಗಲಿ ಯಾರೇ ಆಗಲಿ ಎಲ್ಲವೂ ದೆಹಲಿ ನಿಯಂತ್ರಿತ ಆಗಿಬಿಟ್ಟಾಗ ಸಂಸದರು ರಾಜ್ಯಗಳನ್ನು ಜೆನ್ಯೂನ್ ಆಗಿ ರೆಪ್ರೆಸೆಂಟ್ ಮಾಡೋದು ಕಷ್ಟ ಆಗಿಬಿಡುತ್ತಾ? ಅಕಸ್ಮಾತ್ ನಾನೀಗೇನೋ ಕೇಳಿಬಿಟ್ಟೆ, ನಾನು ಪ್ರತಿಭಟನೆ ಮಾಡಿಬಿಟ್ಟೆ, ನಾನು ಪಾರ್ಲಿಮೆಂಟಲ್ಲಿ ರೈಸ್ ಮಾಡಿಬಿಟ್ಟೆ, ಯಡಿಯೂರಪ್ಪನವ್ರಿಗೆ ಆ ಸ್ಥಿತಿ, ತುಮಕೂರು ದೊಡ್ಡ ಸಮಾವೇಶದಲ್ಲಿ ನಮಗೆ ಪರಿಹಾರ ಬಂದಿಲ್ಲ ಕೊಡಿ ಅಂತ ಕೇಳಿದ್ಮೇಲೆ ಯಡಿಯೂರಪ್ಪನವ್ರದ್ದು ಅಲ್ಲಿಗೆ ಮುಗೀತು, ಪಾರ್ಟಿನಲ್ಲಿ ಕತೆ ಮುಗಿಸ್ಬಿಟ್ರು ಅಲ್ಲಿಗೆ. ಇದಾದ ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಈ ಥರದೊಂದು ಮರ್ಜಿಗೆ ಸಿಕ್ಕಾಕೊಂಡು ಒದ್ದಾಡೋ ಪರಿಸ್ಥಿತಿಯಲ್ಲಿ ಸಂಸದರು ಮಾತನಾಡೋ ಶಕ್ತಿನೇ ಕಳ್ಕೊಂಡ್ಬಿಡ್ತಾರಾ ಪಾರ್ಲಿಮೆಂಟಲ್ಲಿ ಅಂತ?
ಸರ್, ಇವತ್ತು ನೋಡಿ, ಮೋದಿಯವರ ನೇತೃತ್ವ ಸರ್ಕಾರದಲ್ಲಿ ಪ್ರತಿ ಕ್ಷೇತ್ರಕ್ಕೂ ಇಂತಿಷ್ಟು ಅನುದಾನ ಹೋಗಬೇಕು, ಆ ಕ್ಷೇತ್ರ ಚೆನ್ನಾಗಾಗಬೇಕು ಅಂದರೆ ಯಾವುದೋ ಒಂದು ಭಾಗದಲ್ಲಿ ಮೋದಿಯವರು ಇವತ್ತು ಇಡೀ ದೇಶನ ನೋಡಿದ್ದಲ್ಲ.
ಹ್ಞೂ ಹ್ಞೂ ಓಕೆ.
ಏನು ನಮ್ಮ ಕಲ್ಕತ್ತಾನೋ ಪಶ್ಚಿಮ ಬಂಗಾಳನೋ ಈ ಭಾಗನೇ ಅಭಿವೃದ್ಧಿ ಆಗಬೇಕು ಅಂತ ಕೂತಿದ್ದಲ್ಲ.
ಹ್ಞೂ ಹ್ಞೂ
ಇಡೀ 543 ಕ್ಷೇತ್ರಕ್ಕೂ ಯಾರು ಇವನ್ Congress ಗೆದ್ದಿರಲಿ, ಬೇರೆ ಪಕ್ಷ ಗೆದ್ದಿರಲಿ, ಆ ಕ್ಷೇತ್ರನೂ ಅಭಿವೃದ್ಧಿ ಆದರೆ ಈ ದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಪ್ರತಿ ಕ್ಷೇತ್ರಕ್ಕೂ ಸರ್, ಇವನ್ karnataka ಕ್ಕೂ ಸುಮಾರು ಕಳೆದ 10 ವರ್ಷದಲ್ಲಿ ಹತ್ತತ್ರ ನನಗನ್ನೋ ಮಾಹಿತಿ ಬಗ್ಗೆ 2 ಕೋಟಿ 85 ಲಕ್ಷವಷ್ಟು ಅಭಿವೃದ್ಧಿ ಕೆಲಸಗಳು ಆಗಿದೆ.
ಹ್ಞೂ ಓಕೆ. ಹ್ಞೂ ಹ್ಞೂ 2 ಕೋಟಿ ಅಲ್ಲ, ಎಷ್ಟು ಸರಿಯಾಗಿ ಹೇಳಿ.
2 ಲಕ್ಷದ 85 ಕೋಟಿಯಷ್ಟು.
ಓಕೆ. ಹ್ಞೂ
ಸೊ ಇಷ್ಟು ಅಭಿವೃದ್ಧಿ. ಯಾಕೆಂದರೆ ನಾವು ಹಿಂದೆ ಸರ್ಕಾರಗಳು ನಮಗೆ ಬರ್ತಿದ್ದು 60,000, 70,000, 80,000 ಕೋಟಿ ಒಂದೊಂದು ಇದಕ್ಕೆ.
ಹ್ಞೂ ಓಕೆ.
ಇವತ್ತು ಅದ್ರ 3ರಿಂದ 4 ಪಟ್ಟಷ್ಟು ಜಾಸ್ತಿ ಅನುದಾನ ಬಂದು
10 ವರ್ಷಗಳಲ್ಲಿ 2 ಲಕ್ಷ ಕೋಟಿ ಅಂತ ನೀವು ಹೇಳ್ತಿರೋದು?
2,85,000 ಕೋಟಿಯಷ್ಟು 10 ವರ್ಷದಲ್ಲಿ ಇಷ್ಟು ಅನುದಾನ ಬಂದಿದೆ.
10 ವರ್ಷಗಳಲ್ಲಿ. ಓಕೆ. ಹ್ಞೂ
ಅದೇ ರೀತಿ ಮಾತೆತ್ತಿದ್ರೆ ಇವರು GST ಬಗ್ಗೆ ಸುಳ್ಳು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಸರಿ, ಒಂದೇ ಒಂದು ರೂಪಾಯಿ GST ಕೌನ್ಸಿಲಲ್ಲಿ 1 ರೂಪಾಯಿ, ಒಂದು
ಅದು ನಮ್ಮದು ಒಂದು ವರ್ಷದ ಸ್ಟೇಟ್ ಬಜೆಟು ಸರ್.
ಹ್ಞೂ ಹ್ಞೂ
ನಿಮಿಷ ಇರ್ರಿ ಸರ್, ನೀವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತೀನಿ. 1 ರೂಪಾಯಿ ಪೆಂಡಿಂಗ್ ಇಲ್ಲ. ಕಳೆದ ಏನು ಅದು ಆ ಕಾಲಘಟ್ಟಕ್ಕೆ ಏನಾಗಬೇಕು, ಮೀಟಿಂಗ್ ಆದ ಒಂದು ತಿಂಗಳು 1.5 ತಿಂಗಳಿಗೆ ಅದು ಬರುವಂಥದ್ದು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಈಗೇನು 18% GST collect ಆದರೆ ಅದರಲ್ಲಿ ಉಳಿತಕ್ಕಂಥ 9% ನೇರವಾಗಿ karnataka ಸರ್ಕಾರಕ್ಕೆ ಬರುವಂಥದ್ದು ಇರುತ್ತೆ.
ಓಕೆ.
ಇನ್ನು ಉಳಿದಿರ್ತಕ್ಕಂಥದ್ರಲ್ಲಿ ಏನು 50% ಇದೆ.
ಅದೇ ಬಂದಿಲ್ವಲ್ಲ,
ಹ್ಞೂ
ಅದೇ ಸರ್, ನೀವೇನಂದ್ರೆ 100 ರುಪೀಸ್ ಕಳಿಸಿದ್ರೆ 13 ರೂಪಾಯಿ ಮಾತ್ರ ನಮಗೆ ಬರೋದು ಅನ್ನೋದನ್ನ ಸುಳ್ಳು ಅಪಪ್ರಚಾರ ಮಾಡೋ
ಬಂದಿಲ್ವಲ್ಲ ಸರ್.
ಸುಳ್ಳಲ್ಲ ಸ್ವಾಮಿ,
ಸ್ಟೈಲ್ ಇದೆಯಲ್ಲ.
9% ನನ್ನ
ನಮ್ಮ
ಒಂದ್ ನಿಮಿಷ ಇರ್ರಿ
ಹಕ್ಕು, ಅದಕ್ಕೂ ಅದು
ಪಾಲು ನೋಡಿ,
ಸರ್, ಉದಾಹರಣೆ ಕೊಡ್ತೀನಿ.
ಬರ್ಲಿಲ್ವಲ್ಲ,
ನೀವು ನಾಳೆ
ನೀವು
ನನ್ನ ಹಕ್ಕು ತಾನೇ ಅದು.
ಇಲ್ಲಿ ಕೇಳಿ ಸರ್, ಇಲ್ಲಿ ನೀವು ಬಡವ್ರನ್ನಾಗೆ ಉಳಿಯಕ್ಕೆ ಇಷ್ಟಪಟ್ಟಂತ Congress ನವ್ರು ಇವತ್ತು ಈ ಕೆಲಸ ಮಾಡ್ಕೊಂಡು ಅಡ್ಡ ದುಡ್ಡಿ ಬೆಲೆ ಜಾಸ್ತಿ ಮಾಡ್ಕೊಂಡು ಬರಗಾಲ ಬಂದಿದೆ, karnataka ದ ಬಗ್ಗೆ ಮಾತಾಡ್ದಲೆ ಇವತ್ತು ಜನರ ಹತ್ರ ಹೋಗಿ ಮತ
ಇವತ್ತಿನ ದಿನ ರಾಜ್ಯದ ಜನತೆಗೆ ನೀವು ಮೋಸ ಮಾಡ್ತಾ ಇದ್ದೀರಾ, ದ್ರೋಹ ಮಾಡ್ತಾ ಇದ್ದೀರಾ. ಅದು ಮಾಡ್ತಾ ಇರೋದು ನೀವು, ಅದನ್ನ ಮಾಡ್ತಾ ಇರೋದು ನೀವು. Congress ಸರ್ಕಾರ ಏನ್ ಕೇಳ್ತಾ ಇದೆ, karnataka ಕ್ಕೆ ಬರ್ಬೇಕಾಗಿರೋಂಥ ಪಾಲು ಕೊಡಿ ಅಂತ ಅಂದ್ಬಿಟ್ಟು. ನಮ್ಮ GST Pal ಏನಿದೆ ಆ ಪಾಲ್
ಓಕೆ. ಹ್ಞೂ
ಕೇಳಕ್ ಹೋಗ್ತಾ ಇದ್ದೀರಾ.
ನಮಗೆ ಕೊಡಿ.
ಓಕೆ.
ನಿಮ್ಗೆ ಇವತ್ತು ಭಯ ಸ್ಟಾರ್ಟ್ ಆಗಿದೆ.
ಇಲ್ಲಿ 224
ಹ್ಞೂ
ಇಡೀ
ತಾಲೂಕುಗಳು ಬರ ಅಂತ ಘೋಷಣೆ ಆಗಿದೆ.
ಹ್ಞೂ
ದೇಶದಲ್ಲಿ Congress ನ ಧೂಳಿಪಟ ಆಗಿದೆ, ಅರ್ಥ
ಬರ ಘೋಷಣೆ ಆಗಿರುವಂತ ಏನು ಬಡವರಿದ್ದಾರೆ,
ಓಕೆ
ಮಾಡ್ಕೊಳ್ಳಿ.
ರೈತರಿದ್ದಾರೆ,
ಓಕೆ ಫೈನ್. ಒಂದು
Congress
ಅವ್ರ ಮೇಲೆ
ನಿಮಿಷ ಒಂದು ನಿಮಿಷ
ಧೂಳಿಪಟ ಆಗಿರೋದ್ರಿಂದ
ನಿಮಗೆ ಕಾಳಜಿ ಇಲ್ಲ ನಿಮಗೆ.
ಒಂದು ನಿಮಿಷ ಒಂದು ನಿಮಿಷ ನಿಮಿಷ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಾತಾಡಿ, ನಿಮ್ಮ ಟೈಮ್.
ನಿಮಗೆ ಭಯ ಸ್ಟಾರ್ಟ್ ಆಗಿದೆ, ನಿಮಗೆ ಭಯ ಸ್ಟಾರ್ಟ್ ಆಗಿದೆ.
ಓಕೆ.
ಇಡೀ ದೇಶದಲ್ಲಿ Congress ದೂರ ತಳ್ತಾವ್ರೆ ಜನ.
ಹ್ಞೂ
ನಿಮ್ ಕಳೆದ ಬಾರಿನ 53 ಸೀಟ್ ಕೊಟ್ಟವ್ರೆ, ಈ ಬಾರಿ ನಿಮ್ಗೆ karnataka ದಲ್ಲಿ 20 ಅಂತಿರಲ್ಲ, ಇಡೀ ದೇಶದಲ್ಲಿ 20 ಗೆಲ್ರಿ, ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಗೋವಿಂದರಾಜ್ ಅವರೇ, Congress ಅಂದರೆ ನಿಮಗೆ ಭಯನಾ?
ನಮಗೆ ಭಯ ಇಲ್ಲ ಸರ್, ನಮಗೆ ಆತಂಕನೇ ಇಲ್ಲ.
ಒಂದು ನಿಮಿಷ, ಆತಂಕನ ಸಿ ನಾನು ಇನ್ ಸಿಂಪಲ್ ಒಂದು ಪಕ್ಷ ಒಂದು ವೇಳೆ ನಾಮಾವಶೇಷವಾಗಿ ಹೋಗ್ಬಿಡುತ್ತೆ, 20 ಸೀಟು ಅವ್ರು ಬರಲ್ಲ, 15 ಸೀಟು ಬರಲ್ಲ, 5 ಸೀಟು ಬರಲ್ಲ ಅಂತ ನಿಮ್ಮ ಪ್ರಕಾರ ಇಟ್ಕೊಂಬಿಡೋಣ ಬೇಕಾದರೆ.
ಯಾಕೆಂದ್ರೆ ಅವ್ರದೇ ಅಧ್ಯಕ್ಷರು,
ಹಾಗಿದ್ದ ಮೇಲೆ 5 ಸೀಟು ಬರೆದಿರೋ ಪಾರ್ಟಿ ಬಗ್ಗೆ ಹಗಲು ರಾತ್ರಿ ಯಾಕೆ ಜಪಿಸ್ತಾ ಇರ್ತಿರ್ತಾವೆ?
ನಾವು ಜಪಿಸ್ತಾ ಇಲ್ಲ ಈ ರೀತಿಯ.
ಈಗ ಬಿಟ್ಬಿಡಿ, Congress ಗೆಲ್ಲಲ್ಲ ತಾನೆ, ಈಗ 50 ಸೀಟು ಗೆಲ್ಲಲ್ಲ, 20 ಸೀಟು ಗೆಲ್ಲಲ್ಲ ಅಂದಮೇಲೆ ನಿಮಗೆ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ.
ಈಗ ನಾನು ಈಗ ನಾನೊಂದು ಉದಾಹರಣೆ ಕೊಟ್ಬಿಡ್ತೀನಿ
ಅದೇ ಮೊನ್ನೆ ಒಬ್ಬರು ಬಂದಿದ್ದರು, ಒಬ್ಬರು ಹೇಳ್ತಿದ್ರು, ಸರ್ ಈ BJP ಅವ್ರಿಗೆ ಪಾಕಿಸ್ತಾನ, Congress, ಚೀನಾ ಬಾರ್ಡ್ರು, ಹಿಂದುತ್ವ, ದೇಶಭಕ್ತಿ, ಮುಸ್ಲಿಮರು ಈ 6 ಶಬ್ದ ತೆಗೆದುಬಿಟ್ಟು ಅವ್ರಿಗೇನಾದರೂ ಒಂದು ಮಾತಾಡೋಕ್ಕೆ ಹೇಳಿ, ಅವ್ರಿಗೆ 5 ಶಬ್ದನೂ ಬರಲ್ಲ ಸರ್ ಅವ್ರ ಬಾಯಲ್ಲಿ ಅಂತಿದ್ರು.
ಸರ್, ಇದಕ್ಕೆ ನಾನು ಉದಾಹರಣೆ ಕೊಟ್ಬಿಡ್ತೀನಿ ಸರ್, ಇದಕ್ಕೆ ಉದಾಹರಣೆ ಕೊಡ್ತೀನಿ.
ಇಷ್ಟು ಶಬ್ದ ನಿಮಗೆ ಬ್ಯಾನ್ ಮಾಡಿಬಿಟ್ಟು ಮಾತಾಡಿದರೆ ಮಾತಾಡಲ್ಲ. ಓಕೆ, ಹ್ಞೂ ಹ್ಞೂ ಬಿಟ್ಬಿಡಿ ಅವ್ರನ್ನ, ಗೆಲ್ಲಲ್ಲ ಅವರು, ಗೆಲ್ಲಲ್ಲ, ಬಿಟ್ಬಿಡಿ ಅವ್ರನ್ನ.
Congress ನರಿಗೆ ಅವ್ರಿಗೆಲ್ಲೂ ಏನೋ ಅಲ್ಲ, ಒಂದ್ ನಿಮಿಷ, ನಾನು ಇದಕ್ಕೆ ಒಂದು ಉದಾಹರಣೆ ಕೊಡ್ಲೇಬೇಕು.
ನೋಡ್ತೀರಿ ಮತ್ತೆ Congress, ಮತ್ತೆ Congress ಅಂತೀರಿ ನೀವು.
ನಾನು ಉದಾಹರಣೆ ಕೊಡ್ಲೇಬೇಕು. ಯಾಕೆ ಅಂತ ಕೇಳಿ, ನಾವು ಇವತ್ತು ಜನರ ಬಳಿಗೆ ಹೋಗ್ತಾ ಇರೋದು ಅಭಿವೃದ್ಧಿ ಮಾಡಿದೀವಿ, ಮತ್ತೆ ಕೊಡಿ ಅಂತ ಕೇಳ್ತಾ ಇದ್ದೀವಿ.
Congress, ಚೀನಾ, ಹಿಂದುತ್ವ, ದೇಶಪ್ರೇಮ, ಸರಿ, ಬಿಟ್ಟಾಕಿ ಅವ್ರನ್ನ, ಬಿಟ್ಟಾಕ್ಬಿಡಿ ಅವ್ರನ್ನ, ಸೋಲ್ತಾ ಇದ್ದಾರೆ ತಾನೇ ಹೇಗಿದ್ರು.
ಇವ್ರಿಗೆ ಭಯ ಸ್ಟಾರ್ಟ್ ಆಗಿ BJP ಪಾಕಿಸ್ತಾನ ಬಗ್ಗೆ ಮಾತಾಡ್ತಾರೆ, ಪಾಕಿಸ್ತಾನ ಬಳಸ್ಕೊಂತಾರೆ.
ಓಕೆ ಆಯಿತು, 20 ಸೀಟ್ ಬರೋರು ಕೇಳಲೇಬೇಕಲ್ವಾ ಗೋವಿಂದ್ರ?
ನಾವು ಬಳಸ್ಕೊಂತಲೇ ಇಲ್ಲ ಸರ್.
ಅಲ್ಲ ಗೋವಿಂದರಾಜ್ ಅವ್ರು 20 ಸೀಟ್ ಪಾಪ ಅವ್ರು ಬರೋದಲ್ವಾ, ಅವ್ರು ಕೇಳಲೇಬೇಕಲ್ಲ, ಆತಂಕದಲ್ಲ ಅವ್ರಿಗೆ.
ಸರ್ ಬರಬೇಕು ಅವರು ಈಗ ವಿರೋಧ ಪಕ್ಷವಾಗಿದ್ರೇನೆ ನಮಗೆ ಬಹಳ ಒಂದಿದೆ.
ನೀವೆಲ್ಲ ಗೆದ್ದಿದ್ದೀರಿ, ದೊಡ್ಡ ಲೀಡರ್ ಅಂತೀರಿ. ಓಕೆ
ಅವರು ವಿರೋಧ ಪಕ್ಷ ಬರಬೇಕು, ಹೆಚ್ಚಿನದಾಗಿ ತಗೊಳ್ಳಿ. ಆದ್ರೆ ಅವ್ರಿಗೆ ಭಯ ಜಾಸ್ತಿ ಕಾಡ್ತಾ ಇದೆ.
ಓಕೆ
ಯಾಕೆಂದ್ರೆ karnataka ಬಿಟ್ಬಿಟ್ರೆ ಬೇರೆ ಯಾವುದೇ ರಾಜ್ಯದಲ್ಲಿ ಇವ್ರಿಗೆ ಮಾತಾಡೋಂಥ ಜನನೇ ಇಲ್ಲ.
ಹ್ಞೂ ಓಕೆ ಹ್ಞೂ
ಇವತ್ತು Congress ಪರವಾಗಿ ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ವ್ಯಕ್ತಿಗಳು ಮಾತಾಡ್ತಾರೆ ಅಂತ ಕೇಳಿ.
ನಾನು ಕೇಳಿದ ಪ್ರಶ್ನೆಗೆ ಜೆನ್ಯೂನ್ ಆಗಿ ನಿಮ್ದು ಆನ್ಸರ್ ಬರಲಿಲ್ಲ ಗೋವಿಂದರಾಜ್ ಅವರು. ನಾನು ಇಷ್ಟೇ ಕೇಳಿದ್ದು ನಿಮಗೆ, ಕೇಂದ್ರದ ಹಿಡಿತಕ್ಕೆ ಸಿಕ್ಕಾಕೊಂಡು ನಮ್ಮ ಸಂಸದರು ಮಾತಾಡೋ ಶಕ್ತಿ ಕಳ್ಕೊಂಬಿಟ್ರಾ?
ಇಲ್ಲ ನೋಡಿ, ಖಂಡಿತ ಅಂತ ಕೆಲಸ
ಭಯ, ನೆಕ್ಸ್ಟ್ ಟಿಕೆಟ್ ಸಿಗುತ್ತೋ ಇಲ್ವೋ. ಈಗ ಬೇರೆ ಇನ್ನೊಂದು ಕತೆ ಆಯ್ತು. ಈಗ ಈ ಹುಲಿಗಳು, ಸಿಂಹಗಳು, ಹಿಂದುತ್ವ ಕಿರ್ಚಾಡ್ತಿದ್ದವರು ಅವ್ರಿಗೊಂದು 14-15 ಜನ ಟಿಕೆಟೇ ಹೋಗ್ಲಿಲ್ಲ ಅವ್ರಿಗೆ ಈ ಸಲ.
ಸರ್. ನೋಡಿ, ಮೋದಿಯವರು ಯಾವುದೇ ಸಂಸದರು ನಾವು ಭೇಟಿ ಆಗಬೇಕು ಅಂದಾಗ ನೇರವಾಗಿ ಹೋಗಿ ಭೇಟಿಯಾಗಿ, ಯಾಕೆಂದರೆ ಮೋದಿಯವರು ಆಫೀಸಲ್ಲಿ ಬೆಳಗ್ಗೆ 9:30ಗೆ ಇರೋದನ್ನ ಉದಾಹರಣೆಗಳು ನೋಡಿದ್ದೀವಿ.
ಓಕೆ ಹ್ಞೂ ಹ್ಞೂ
ಯಾಕೆಂದ್ರೆ ಹಿಂದೆ ಖಂಡಿತ ಸದನದಲ್ಲಿ
ಸದನದಲ್ಲಿ ಹೇಳಿ ಸ್ವಾಮಿ, ಸದನದಲ್ಲೂ ಮಾತಾಡಲ್ವಲ್ಲ ಮೋದಿಯವರು. ಆ ಪಕ್ಷ ನೀವು ಮಾತಾಡ್ಕೊಳ್ಳಿ, ನಾನು ಜನಪ್ರತಿನಿಧಿಗಳು ಸೇರುವ ಜಾಗ ಎಲ್ಲಿ? ಸದನ.
ಸರ್, ಈಗ ಸಂಸದರಿಗೇನೋ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು, ಜನರಿಗೆ ಆಗುವಂಥ ಅನುಕೂಲ ಸ್ಪಷ್ಟವಾಗಿ ತಲುಪುವಂಥದ್ದು.
ಪ್ರಶ್ನೆ ಕೇಳಿದಾರ ಅಲ್ಲಿ? ಹ್ಞೂ ಓಕೆ ಸರಿ ಹ್ಞೂ
ಪ್ರತಿಯೊಂದನ್ನ ಆ ಒಂದು ಲೆಟ್ರ್ ಬರೆದ್ರೆ ಸಾಕು PM ಆಫೀಸ್ಗೆ, ಆ ಲೆಟ್ರ್ ಮೇಲೆ ಕೆಲಸ ಆಗಿರೋದು ಸಾಕಷ್ಟು ಉದಾಹರಣೆಗಳು.
ಓಕೆ ಹ್ಞೂ ಹ್ಞೂ
ಹೋಗಿ ಭೇಟಿ ಮಾಡಿ ಕೇಳ್ಕೊಳ್ಳೋದ್ಕಿಂತ ಒಂದು ಪತ್ರ ಬರೆದ್ರೆ ಬಂದಂಥ ಅನುದಾನಗಳಿರ್ಬೋದು, ಸಾಕಷ್ಟು ಕೆಲಸಗಳಿರ್ಬೋದು.
ಹ್ಞೂ ಈಗ ಬರ ನೋಡಿ, ನಮ್ಮದೊಂದು ಒಕ್ಕೂಟ ವ್ಯವಸ್ಥೆ ಗೋವಿಂದರಾಜು ಅವರೇ. ಇವನು Congress ಅವರು ಅದೇ ಪ್ರಶ್ನೆ ಕೇಳ್ತಾರೆ, ಆಮ್ ಆದ್ಮಿನೂ ಅದೇ ಕೇಳ್ತಾರೆ. ಒಂದು ಬರ ಅಂತ ಬಂದಾಗ ಜನರಲಾಗಿ BJP ಒಂದು ಬ್ಲೇಮ್ ಮಾಡುತ್ತೆ, ಇವ್ರೇನು ಮಾಡಿದ್ದಾರೆ ಹೇಳ್ರಿ, ಇವ್ರೇನು ಮಾಡಿದ್ದಾರೆ ಹೇಳ್ರಿ, ಇವರೇನೂ ಮಾಡಿಲ್ಲ. ಇದೊಂದು ಭಾಗ, ಒಂದು ಭಾಗ ಇಟ್ಕೊಳ್ಳೋಣ ಅದನ್ನು. ಸೆಕೆಂಡ್ ಪಾರ್ಟಿಗೆ ಬರ್ತೀನಿ ನಾನು. ಆಯ್ತಪ್ಪ, ಕೇಂದ್ರೀಯ ವ್ಯವಸ್ಥೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಯಾರನ್ನೂ ನಾವು ಚಕ್ರವರ್ತಿಗಳು ಅಂತ ನೇಮಕ ಮಾಡಿಲ್ಲ, ಸುಲ್ತಾನರು ಅಂತ ದೆಹಲಿಯಲ್ಲಿ ಯಾರನ್ನೂ ನಾವು ಕೂರಿಸಿಲ್ಲ ಅಂದಮೇಲೆ ಎಲ್ಲ ರಾಜ್ಯಗಳಿಂದ ಕೇಂದ್ರ, ಕೇಂದ್ರದಿಂದ ಎಲ್ಲ ರಾಜ್ಯಗಳಲ್ಲ, ನಿಜ ಅಲ್ವೇ? ಸೊ ಎಲ್ಲ ರಾಜ್ಯಗಳ ತೆರಿಗೆ ಒಂದು ಕಡೆ ಅಲ್ಲಿ ಒಂದು ರೀತಿಯಲ್ಲಿ ಒಂದು ಬುತ್ತಿ ಇಟ್ಕೊಂಡ್ಬಿಟ್ಟಲ್ಲಿ ನಾನು ಕೊಡಲ್ಲ, ನಾನು ಕೊಡಲ್ಲ, ಒಂದು ಪೈಸಾ ಬಿಡುಗಡೆ ಆಗದೆ ಇದ್ದರೆ ಒಕ್ಕೂಟದ ವ್ಯವಸ್ಥೆಗೆ ಏನಾದರೂ ಮೀನಿಂಗ್ ಉಳ್ಕೊಳ್ಳುತ್ತಾ ಆವಾಗ?
ಖಂಡಿತವಾಗ್ಲು ಸರ್, ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಇಲ್ಲಿ ಕೇಳಿ ಸರ್, ಇಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾವ್ಯಾವ ರಾಜ್ಯಕ್ಕೆ ಎಷ್ಟು ಅನುದಾನ ಹೋಗ್ಬೇಕು ಅನ್ನೋದು ಡಿಸೈಡ್ ಆದಮೇಲೆ ಒಕ್ಕೂಟ ವ್ಯವಸ್ಥೆಗಳೆಲ್ಲ ಸೇರ್ಕೊಂಡು ಪ್ರತಿ ತಿಂಗಳು ಕೌನ್ಸಿಲ್ ಮೀಟಿಂಗ್ ನಡೀತದೆ.
ಅದು ಸರ್ವಾಧಿಕಾರ ವ್ಯವಸ್ಥೆ ಅಂತ ಆಗಲ್ವೇ? ಹ್ಞೂ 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 ಓಕೆ, ನೀವು GST ತರಬೇಡಿ ಇದರಲ್ಲಿ.
GST council ಅಂತ ಸೇರೇ ಸೇರುತ್ತೆ. ಅಲ್ಲಲ್ಲ, ಒಟ್ಟು ಒಕ್ಕೂಟದ ವ್ಯವಸ್ಥೆಗೆ.
ಅಯ್ಯೋ, ನಾನೊಂದು ಹೇಳ್ತಾ ಇದ್ದೀನಿ, ನೀವೊಂದು ಹೇಳ್ ನೋಡಿ. GST ನಾನು ಕೇಳ್ತಿಲ್ಲ.
ಹಾಂ,
GST ಕೇಳಿ ನಾನು ಸೆಸ್ಗೆ ಹೋಗ್ಬಿಡ್ತೀನಿ, ಸೆಸ್ಗೆ ಹೋಗ್ತೀನಿ.
ಓಕೆ.
0.5 ಪೈಸೆ ಸೆಸ್ಸಿಂದ ಹಿಡಿದು ಈಗ 2 ರೂಪಾಯಿ ಸೆಸ್ಸಿಂದ ಹಿಡಿದು 29-28%ವರೆಗೂ ಸೆಸ್ ತೊಗೊಳ್ತಾ ಇದ್ದಾರೆ. ಕೇಳಿದ್ರೆ ನಾನು ರೋಡ್ ಮಾಡ್ತೀನಿ, ಬ್ರಿಡ್ಜ್ ಮಾಡ್ತೀನಿ ಅಂತ ಇವ್ರು ಹೇಳ್ತಾರೆ. ರಾಜ್ಯಗಳು ಕೇಳ್ತಿರೋದು ಅದೇ, ಸ್ವಾಮಿ ನಾವು 1% 1.5% ಇದ್ದಾಗ ಬಿಟ್ಬಿಟ್ಟಿದ್ವಿ ಸೆಸ್ನ, ನಗಣ್ಯ ಏನೋ 1 ರೂಪಾಯಿ ತೊಗೊಳ್ತಾ ಇದೆ ಕೇಂದ್ರ ಅಂತೇಳಿ. ಈಗ ಸೆಸ್ಸೇ ಸಿಂಹಪಾಲ್ ಥರ ಹೊಟ್ಟೋಗ್ತಾ ಇದೆ, ಸೆಸ್ಸಲ್ಲೂ ನಾವು ಪಾಲು ಬರಬೇಕು ಅಂತ.
ಇಲ್ಲ, ನೀವು ಕೇಳಿದ ಉತ್ತರ ಹೇಳ್ಬಿಡ್ತೀನಿ.